ಸವಣೂರಿನ ಎಕ್ಸ್ಕ್ಲೂಸಿವ್ ಸ್ಟೋರಿ ನಿಮ್ಮ ಮುಂದೆ. ಹಳೆ ದ್ವೇಷದ ಹಿನ್ನೆಲೆ ಯುವಕನ ಮೇಲೆ ಅಟ್ಯಾಕ್. ಸವಣೂರಿನ ಬಬಲು ಜಸ್ಟ್ ಮಿಸ್. ಸವಣೂರು ಹಳೆ ದ್ವೇಷದ ಹಿನ್ನೆಲೆಯಲ್ಲಿ ಯುವಕನ ಕೊಲೆಗೆ ಯತ್ನಿಸಿದ ಘಟನೆ ನಡೆದಿದ್ದು, ಶಿವಮೊಗ್ಗ ಮೂಲದ ಇಬ್ಬರು ಯುವಕರನ್ನ ಸ್ಥಳೀಯರು ಹಿಡಿದು ಪೊಲೀಸರಿಗೆ ಒಪ್ಪಿಸಿದ ಘಟನೆ ಸವಣೂರು ಪಟ್ಟಣದಲ್ಲಿ ನಡೆದಿದೆ. ಸವಣೂರಿನ ಇಮ್ರಾನ್ ಚೌಧರಿ ಉರ್ಫ್ ಅನ್ನೋ ವ್ಯಕ್ತಿ ರಾತ್ರಿ ಒಬ್ಬನೇ ಬೈಕ್ನಲ್ಲಿ ತೆಳ್ಳಿಹಳ್ಳಿ ಗ್ರಾಮದಿಂದ ಸವಣೂರಿಗೆ ಬರುವಾಗ ಇಬ್ಬರು ತಲ್ವಾರ್ನಿಂದ ಅಟ್ಯಾಕ್ ಮಾಡಿದ್ದು ಬಬಲು ತಪ್ಪಿಸಿಕೊಂಡು ಬಂದಿದ್ದಾನೆ. ಅಲ್ಲದೆ ಈ ಹಿಂದೆ ಇವರ ತಮ್ಮನ ಮೇಲೂ ಕೊಲೆಗೆ ಯತ್ನ ನಡೆಸಿದ್ದಾರೆ ಎನ್ನಲಾಗಿದೆ. ಸವಣೂರಿನ ನವಾಜ್ ಖಾನ್ ಪಠಾಣ್, ಜಾಕೀರ್ ಬೇಗ್ ಮಿರ್ಜಾ, ಮೋಹಿನ್ ಖಾನ್ ಪಠಾಣ್ ಹಾಗೂ ಗೋವಾ ಮೂಲದ ಶಾಬಾಜ್ ಎಂಬುವವರು ಶಿವಮೊಗ್ಗ ಮೂಲದ ಇಬ್ಬರಿಗೆ ಮೂವತ್ತು ಲಕ್ಷ ರೂಪಾಯಿಗೆ ಬಬುಲ್ ಅನ್ನೋ ವ್ಯಕ್ತಿಗೆ ಕೊಲೆಗೆ ಸುಪಾರಿ ಕೊಟ್ಟಿದ್ದು, ಐದು ಲಕ್ಷ ರೂಪಾಯಿ ಅಡ್ವಾನ್ಸ್ ತೆಗೆದುಕೊಂಡು ಕೊಲೆ ಮಾಡಲು ಬಂದಿದ್ದೇವೆ ಎಂದು ಕೊಲೆಗೆ ಯತ್ನಿಸಿದ ಇಬ್ಬರು ಸಾರ್ವಜನಿಕರ ಮುಂದೆ ತಿಳಿಸಿದ್ದು, ಇಬ್ಬರನ್ನು ಪೊಲೀಸರಿಗೆ ಒಪ್ಪಿಸಿ ಸವಣೂರು ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ.
ನಾನು ಇವ್ರು ಇವ್ರು ಎಲ್ಲರೂ ನನಗೆ ಫಾಲೋ ಮಾಡಾಕತ್ತಾರಪ್ಪ ಬಾ ಅಂತಂದೆ. ಆ ಜನ ಸವಣೂರವ್ರ ಜನ ತೊಗೊಂಡು ನಾನು ಅಲ್ಲಿ ಹೋಗ್ಬಿಟ್ಟೆ ಕರ್ಕೊಂಡು. ಅವ್ರ ಜನನ ಕರ್ಕೊಂಡು ಹೋದ್ರು ನನಗೆ. ಕರ್ಕೊಂಡು ಹೋಗಿದ್ಮ್ಯಾಗ ಅಲ್ಲಿ ಕ್ಲಬ್ ಹತ್ರ ನಿಂತಿದ್ರು ಅವ್ರು.
ಎಷ್ಟು ಜನ ಇದ್ರು ಅವರು?
ಅವರು ನಾಲ್ಕು ಮಂದಿ ಇದ್ರು ಸರ್.
ಹ್ಞೂ.
ನಾಲ್ಕು ಐದು ಮ ಭಾಳ ಮಂದಿ ಇದ್ರು ಅವರು. ನಮ್ಮ ನೋಡಿ ಎಲ್ಲರೂ ಓಡೋದ್ರು ಅವರು. ಓಡೋದ್ಮ್ಯಾಗ ನಾವು ಒಳಗೆ ಹೋದ್ವಿ, ಕ್ಲಬ್ ಒಳಗೆ ಹೋದ್ರು ಅವರು. ಆ ಬಂಕಾಪುರ ರೋಡ್ ಹತ್ರ ಕ್ಲಬ್ ಐತಿ ನವಾಜ್ ಖಾನ್ ಪಠಾಣಿಂದ, ಆ ಕ್ಲಬ್ ಒಳಗೆ ಹೋದ್ರು ಅವರು.
ಹ್ಞೂ.
ಕ್ಲಬ್ ಒಳಗೆ ಹೋಗಿದ್ಮ್ಯಾಗ ಸಾಮಾನು ಎಲ್ಲ ತೆಗೆದ್ರು ಅವರು.
ಅವ್ರ ಹತ್ರ ಯಾವ್ಯಾವ ರಫಲ್ ಇದು ಐಟಮ್ಸ್ ಇದೆ?
ತಲ್ವಾರು ತಲ್ವಾರು ಚಾಕು ದೊಡ್ಡ ದೊಡ್ಡ ಸಾಮಾನು ಇದ್ವು ರೀ.
ಹಾಂ.
ಆ ತೊಗೊಂಡು ನಮ್ಗೆ ನಮ್ಮ ಮ್ಯಾಗ ಅಟ್ಯಾಕ್ ಮಾಡಕ್ಕೆ ಬಂದ್ರು ಅವರು. ನಾವು ಕ ಕಲ್ಲಿದ್ವಲ್ಲ, ಕಲ್ಲಿಂತ್ರ ಒಗದ್ವಿ. ಕಲ್ಲು ಒಗ್ದಿದ ಮ್ಯಾಗ ಅವರು ತಲೆಗೆ ಅವ್ರಿಗೆ ಒಬ್ಬಂಗೆ ಹೊಡ್ತ ಬಿತ್ತು. ಅದನ್ನ ನನಗಿಲ್ಲಿ ಇಲ್ಲಿ ಹೊಡ್ಯಾಕೆ ಇದು ಮಾಡಿದ್ರು ಅವರು ಇಲ್ಲಿ.
ಹ್ಞೂ.
ಆಗ ನಾವು ಅವ್ರಿಗೆ ಹಿಡ್ಕೊಂಡು ನಾವು ಟೇಷನ್ ಕರ್ಕೊಂಬಂದ್ವಿ. ಟೇಷನ್ ಕರ್ಕೊಂಡು ವಿಚಾರಣೆ ಮಾಡಿದ ಮ್ಯಾಗ ಇದು ಎದರ ಸಂಬಂಧ ನೀವು ನನಗೆ ಅಟ್ಯಾಕ್ ಮಾಡಾಕತ್ತೀರಿ ಅಂತ ಕೇಳಿದ ಮ್ಯಾಗ ಏನಂದ್ರು ಅವರು, ನವಾಜ್ ಖಾನ್ ಪಠಾಣ, ಅವ್ನ ಮಗ ಮೊಯಿನ್ ಖಾನ್ ಪಠಾಣ, ಶಾಬಾಜ್, ಜಾಕೀರ್ ಬೇಗ ಅವ್ರು ಮೂವತ್ತು ಲಕ್ಷ ರೂಪಾಯಿಗೆ ಡೀಲ್ ಕೊಟ್ಟಿದ್ರಂತೆ ರೀ. ಅವ್ನು ಒಟ್ಟು ನನ್ನ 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 ಸಾಯ್ಸಕ್ಕೆ ಐದು ಲಕ್ಷ ರೂಪಾಯಿ ಕೊಟ್ಟಾರಂತ್ರಿ ಅವ್ರು.
ಹ್ಞೂ. ಹ್ಞೂ.
ಇಪ್ಪ ಇಪ್ಪತ್ತೈದು ಲಕ್ಷ ರೂಪಾಯಿ ಇನ್ನೂ ಕೊಡೋರು ನಂಗೆ ಸಾಯ್ಸಿದ ಮ್ಯಾಗ. ಬೆಳಗಿನ ಜಾವಾಗ ನಾನು ನಮಾಜ್ಗೆ ಹೋಗ್ತೀನಲ್ಲ, ನಮಾಜಿಗೆ ಹೋಗೋ ಟೈಮ್ನಾಗ ನನಗೆ ಸಾಯ್ಸೋದು ಪ್ಲ್ಯಾನ್ ಇತ್ತು.
ಹಾಂ.
ಯಾ ಈಗ ರಾತ್ರಿನ ಸಾಯಿಸ್ಬೋದಿತ್ತು, ಬೆಳಗಿನ ಬೆಳಗ್ಗೆ ಮುಂಜಾನೆ ನಮಾಜಿಗೆ ಹೋಗ್ತೀನಲ್ಲ, ನಮಾಜಿನ ಟೈಮ್ನಾಗ ನನಗೆ ಸಾಯ್ಸೋದು ಬಗ್ಗೆ.
ನಿಮಗೆ ಅವ್ರಿಗೆ ಎಷ್ಟು ವರ್ಷದಿಂದ ದ್ವೇಷ ಆಯ್ತು?
ಇಲ್ಲರಿ, ನಮಗೆ ಏನು ಸಂಬಂಧ ಇಲ್ಲ.
ಹ್ಞೂ.
ಅವರು ನಾವು ಒಂದು ಸತ ಜೈಲಿಗೆ ಹೋಗಿದ್ವಿ. ಅದು ಆವಾಗ್ಲಿಂತ್ರ ಇದು ಡಿಪಾರ್ಟ್ಮೆಂಟ್ ಗಿಪಾರ್ಟ್ಮೆಂಟ್ ಎಲ್ಲ ಚಾಲೂನ ಐತ್ರಿ. ನಮ್ಮ ರೌಡಿ ಶೀಟ್ರ್ ಹಂಗೆ ಹಿಂಗೆ ಅನ್ಯ ಅನ್ಯ ಅಂತಾರೆ.
ಹ್ಞೂ.
ನಾವು ಎದ್ರಾಗ ಇಲ್ಲ, ನಮ್ಮ ಗ್ಯಾರೇಜ್ ಐತ್ರಿ, ನಾವು ದಂಧೆ ಮಾಡ್ಕೊತ ಅದೀವಿ. ಆದ್ರೂ ಇವ್ರು ಆ ಕೇಸ್ ರಾಜಿ ಆಗಂತ ಇದು ಮಾಡಿದ್ರಿ. ನನ್ನ ತಮ್ಮಗೆ ಒಂದು ಸತ ಅಟ್ಯಾಕ್ ಮಾಡ್ಯಾರ ಅವರು. ನನ್ನ ತಮ್ಮಂಗೆ ಎಲ್ಲ ಪೂರ್ತಿ ಇದು ಮಾಡಿದ್ರು ಅವರು.
ಮೊದಲೇಕೆ ಏನಾರ ನೀವು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಏನಾದರೂ ಮಾಹಿತಿ ಕೊಟ್ಟಿದ್ರಾ, ಹಿಂಗೆ ಆಗ್ಬಾರ್ದು ಅಂತ?
ಹಾಂ, ಒಂದು ತಿಂಗ್ಳು ಮುಂದೆ ಒಂದು ತಿಂಗಳ ಮುಂಚೆನೇ ಹೇಳಿದ್ದೆ ನಾನು ದೇ ದೇವಾನಂದ್ ಸಿಪಾಯಿ ಸರ್ಗೆ.
ಹ್ಞೂ.
ದೇವಾನಂದ್ ಸಿಪಾಯಿ ಸರ್ಗೆ ನಾನು ವಾಟ್ಸಪ್ ಕಾಲ್ ಮಾಡಿದ್ದೆ. ಸರ್, ಅಟ್ಯಾಕ್ ಆಗೋ ಚಾನ್ಸಸ್ ಐತಿ, ಇಲ್ಲಿ ಊರಾಗ ಭಾಳ ಇದು ನಡ್ಯಾಕತ್ತೈತಿ ಅಂದಾಗ, ನಾನು ನೋಡ್ತೀನಿ ತಗೋ, ನೀ ಆರಾಮಿರ, ನಾ ಮಾತಾಡ್ತೇನೆ ಅಂದ್ರು ಅವ್ರು.
ಹ್ಞೂ.
ಅಂದಾಗ ಸು ಸುಮ್ಕಾದೆ. ಮತ್ತು ಒಂದು ವಾರ ಹೋತು. S P duty Manju sir ಅಂತ ಅದಾರ, ಅವ್ರಿಗೆ ಅಂದೆ ನಾನು, ಏನಂತ ಸರ್ ಈ ಥರ ಐತ್ರಿ, ರಾತ್ರಿ ಅವರು ರೌಂಡ್ಸ್ ಇರ್ತವೆ ಅಂದೆ. ಅವಾಗ ಇದು ಆಗಲಿಲ್ಲ. ಮತ್ತು ಎರಡು ಸತ ಟೇಷನ್ಗೆ ಹೋದೆ ನಾನು, ಇದು ಥರ ಆಗೋಗುತ್ತೈತೆ ಅಂತ. ಅವರು ಏನು ತೊಗೊಲಿಲ್ಲ, ಏನು ಆ್ಯಕ್ಷನ್ ತೊಗೊಲಿಲ್ಲ.
ನಿನ್ನೆ ರಾತ್ರಿ ಆ ಬರೋ ಟೈಮ್ನಾಗ ಅವ್ರಿಗೆ ಹತ್ತು ಸತ ಅಂದೆ ಸರ್ ನಾನು ಡಿಪಾರ್ಟ್ಮೆಂಟಿಗೆ, ಈ ಥರ ಆಗ್ತಾಯಿದೆ ಈ ಥರ ಆಗ್ತಾಯಿದೆ ಅಂತ. ಒಟ್ಟಕ್ಕೆ ಯಾರೂ ರಿಸ್ಕ್ ತೊಗೊಲಿಲ್ಲ. ಆ ಬಳಿಕ ನನ್ನ ನನ್ನ ಕೈಯಾಗನ ಸಿಕ್ಕೊಂಡ್ಬಿಟ್ರೆ ನಾನು ಅವ್ರಿಗೆ ಸ್ಟೇಷನ್ ತೊಗೊಂಬಂದು ಮುಟ್ಟಿಸ್ತೀನಿ.
ಈಗ ಅವ್ರ ಮೇಲೆ ಏನಾರ ಕೇಸ್ ಗೀಸ್ ಮಾಡಿದ್ದೀರಾ?
ಹಾಂ, ಕೆ ಎಫ್ ಆರ್ ಆಗಿದೈತೆ ಸರ್, ಎಫ್ ಆರ್ ಆಗಿದೈತಿ.
ಹಾಂ
ಅವರು ಎಲ್ಲ ಅವ್ರು ಸ್ಟೇಷನಾಗ ಅದಾರ, ಯಾಕೆ ಎರಡು ಮಂದಿ ಅದಾರ. ಇನ್ನೂ ಉಳ್ಕಿದವರು ತನಿಖೆ ಮಾಡ್ತಾ ಇದಾರ ಇಲ್ಲ ಅಂತ ಅದು ಗೊತ್ತಿಲ್ಲ. ಅವ್ರಿಗೆ ಯಾರಿಗೆ ಅರೆಸ್ಟ್ ಮಾಡಲಿಲ್ಲ ಅವರು ಇನ್ನೂ ಮಟ್ಟ.
ಹ್ಞೂ
ಅಷ್ಟೇ ಐತಿ. ಮತ್ತು ಅದಕ್ಕಿಂತ ಮುಂಚೆ ನಮಗೇನು ಗೊತ್ತು.
ನಿಮ್ಮ ಪ್ರಾಣಕ್ಕೇನೋ ಬೆದರಿಕೆ ಏನೋ ಇದೆ ನೋಡಿ.
ಏ ಆಯ್ತು ಸರ್, ಅವರು ಯಾವಾಗಾದ್ರೂ ಈ ಕೇಸಿನ ಲೆಕ್ಕಕ್ಕೆ ನಮ್ಗೆ ಸಾಯ್ಸೋದ್ ಬಗ್ಗೆ ಯೋಚನೆ ಮಾಡಾಕ್ತಾರೆ.
ಈಗ ಮೇಲಾಧಿಕಾರಿಗಳಿಗೆ ಏನಾರ ಹೋಗಿ ಮತ್ತೆ ದೂರು ಕೊಡ್ತೀರಾ ಡಿ ಎಸ್ ಪಿ ಅವ್ರಿಗೆ ಏನಾದರೂ?
ಡಿ ಎಸ್ ಪಿನವ್ರಿಗೆ ನಾವು ಇದು ಒಂದು ಕೈ ಜೋಡಿಸಿ ನಾ ಹೇಳೋದು ಏನಂದ್ರೆ, ನಮ್ಗೇನೈತಲ್ಲ, ನಮ್ಗೆ ಪದೇ ಪದೇ ನಮ್ಗೆ ಕೆಟ್ಟ ದೃಷ್ಟಿಲಿಂದ ನೋಡ್ತಾ ಇದ್ದಾರೆ. ಅದೊಂದು ಬಿಟ್ಟು ಹಾಕಿ ನಮ್ಮ ಮ್ಯಾಗ ಇದು ಕೇಸಿನ ಲೆಕ್ಕಕ್ಕೆ ನನ್ಗೆ ಇದು ಮಾಡಿರಿ, ನನ್ಗೆ ನಿರ್ಣಯ ಕೊಡಿಸ್ರಿ.